ಅಧ್ಯಕ್ಷರೇ, ಅಶ್ವತ್ಥ ನಿಮಿಷ. ಅಧ್ಯಕ್ಷರೇ,
ಇಡೀ ಸದನ ಸೇರಿ ಖಂಡಿಸುವಂತದ್ದು ಆಗ್ಬೇಕು. ಮೊದಲನೇದಾಗಿ ಇದನ್ನು ಪ್ರಥಮವಾಗಿ ಆಗ್ಬೇಕು ಅಂತ ನಿಮ್ಮ ಒತ್ತಾಯ.
ಆಯ್ತು, ಹೇಳಿದಿರಲ್ಲ ನೀವು, ಹೇಳಿ ಹೇಳಿದನ್ನೇ ಇಲ್ಲಂತ ಕೇಳ್ತಾ ಇದ್ದೇನೆ ಇಲ್ಲಿ ಕರೆಕ್ಟ್ ಆಗಿ ಇಲ್ಲಿ ತಲೆ ತುಂಬಿ ಹೋಗಿದೆ ಹೇಳಿ ಕೇಳಿ.
ನಾನು ನೀವು ಕೇಳಬೇಕಲ್ಲ ಸದನದ ಸದಸ್ಯರೇ, ಕೇಳ್ತಾ ಇದ್ದೀನಿ, ಕೇಳಿ.
ಆಯ್ತು, ಹೇಳಿದಿರಿ ನೀವು ಮತ್ತೆ ಮತ್ತೆ.
ಮಾನ್ಯ ಅಧ್ಯಕ್ಷರೇ, ನಿನ್ನೆ ರಾಜ್ಯಪಾಲರು ಜಂಟಿ ಅಧಿವೇಶನವನ್ನ ಉದ್ದೇಶಿಸಿ ಭಾಷಣ ಮಾಡುವಂತ ಸಂದರ್ಭದಲ್ಲಿ ಮಂತ್ರಿಗಳು ಮತ್ತು ಆಡಳಿತ ಪಕ್ಷದ ಸದಸ್ಯರು ರಾಜ್ಯಪಾಲರಿಗೆ ರಾಜ್ಯಪಾಲರಿಗೆ ಯಾವ ರೀತಿ ಅಗೌರವವನ್ನು ತೋರಿಸಿದ್ರು ಅನ್ನೋದನ್ನ ನಿನ್ನೆ ತಕ್ಷಣ ವಿರೋಧ ಪಕ್ಷದ ನಾಯಕರು ನಿಮ್ ಗಮನಕ್ಕೆ ತಂದಿದ್ದಾರೆ. ನೀವು
ಆಯ್ತು, ನೀವು ಸುಮ್ಮನೆ ಕೂತ್ಕೊಳ್ಳಿ. ಆಯ್ತು, ಅದು ನಮ್ಗೆ ಗೊತ್ತು ಯಾರು ಮಾತಾಡೋದು ಕೂಲಿ.
ರಾಜ್ಯಪಾಲರಿಗೆ ಸದನಕ್ಕೆ ನೀವು ಮತ್ತು ಸರ್ಕಾರ ಕರೆದ ನಂತರ ಅವರಿಗೆ ಶಿಷ್ಟಾಚಾರದಲ್ಲಿ ಗೌರವವನ್ನು ಕೊಡಬೇಕಾಗಿರುವಂತದ್ದು ಈ ಸದನದ ಕರ್ತವ್ಯ ಇದೆ, ನಮ್ಮೆಲ್ಲರದು ಕೂಡ ಕರ್ತವ್ಯ ಇದೆ, ಜವಾಬ್ದಾರಿ ಅದು. ಇದನ್ನ ಏಕಾಏಕಿ ನಿಮ್ಮ ರಾಜಕಾರಣ ಕಾರಣಕ್ಕೋಸ್ಕರ ರಾಜ್ಯಪಾಲರ ಭಾಷಣ ಹೇಗ್ ಮಾಡಿದ್ರು ಅನ್ನೋದನ್ನ ಒಂದನೇ ಎರಡು ಮೇಲೆ ಮಾತಾಡೋಣ, ಏನ್ ತೊಂದರೆ ಇಲ್ಲ. ಒಬ್ಬ ರಾಜ್ಯಪಾಲರು ಸಾಂವಿಧಾನಿಕ ಹುದ್ದೆಯಿಂದ ಬಂದು ಇಲ್ಲಿ ಭಾಷಣ ಮಾಡುವ ಮಾಡಿದಾಗ ಅವರು ಸರ್ಕಾರ ಕೊಟ್ಟಂತ ಭಾಷಣದ ಪ್ರತಿಯನ್ನೇ ಮಂಡನೆ ಮಾಡಿದ ನಂತರ ಸರ್ಕಾರ ನಡ್ಕೊಂಡಂತ ರೀತಿ ಏನು, ಅದು ಸದನದಲ್ಲಿ ನಡ್ಕೊಂಡಂತ ರೀತಿ ಏನು? ಕರ್ನಾಟಕದ ಸದನಕ್ಕೆ ಭಾರಿ ಒಳ್ಳೆಯ ವ್ಯವಸ್ಥೆ ಇದೆ ಅಂತೇಳಿ ತುಂಬಾ ಜನ ಭಾಷಣ ಮಾಡಿದ್ದು ನಾವೆಲ್ಲರೂ ಕೂಡ ನೋಡಿದೀವಿ. ನೀವು ಈ ಪೀಠದಲ್ಲಿ ನಡೆಸಿದಂತ ಮೊದಲನೇ ಅಧಿವೇಶನ ನಾನು ನಿಮಗೆ ನೆನಪು ಮಾಡ್ತೀನಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆ ಸದನದ ಪೀಠಕ್ಕೆ ನೀವು ಬಂದ್ರಿ. ಮೊದಲ ಅಧಿವೇಶನದಲ್ಲೇ ಇಲ್ಲಿ ಒಂಬತ್ತು ಜನರನ್ನು ಸಸ್ಪೆಂಡ್ ಮಾಡಿದ್ರಿ ನೀವು. ನಿಮಗಿನ್ನೂ ಆ ಪೀಠದ ಅನುಭವ ಇತ್ತೋ ಇಲ್ಲ ಗೊತ್ತಿಲ್ಲ, ಆದ್ರೆ ಮೊದಲ ಅಧಿವೇಶನದಲ್ಲೇ ಒಂಬತ್ತು ಜನರನ್ನು ಸಸ್ಪೆಂಡ್ ಮಾಡಿದ್ರಿ. ಏನಕ್ಕೆ ಅಂದ್ರೆ ಸದನ ಪೀಠಕ್ಕೆ ಅಗೌರವ ತೋರಿದ್ರು ಅಂತ. ಅದಾದ ನಂತರ ಮತ್ತೆ ಹದಿನೆಂಟು ಜನರನ್ನ ಸರ್ಕಾರ ಯಾವುದೋ ಮೋಷನ್ ಮೂವ್ ಮಾಡ್ತು ಮುನ್ನೂರ ನಲವತ್ತೆಂಟರಲ್ಲಿ ಅಂತಂದಾಗ ಮತ್ತೆ ಹದಿನೆಂಟು ಜನರನ್ನ ಆರು ತಿಂಗಳುಗಳ ಕಾಲ ಸಸ್ಪೆಂಡ್ ಮಾಡಿದ್ರಿ.
ಅಲ್ಲ, ವಿಧಾನಸಭೆ ಅಧ್ಯಕ್ಷರಿಗೆ ಅನುಭವ ಇರ್ತೈತಿ.
ನೀವು ಅದು ಸರಿಯೋ ತಪ್ಪೋ ಅನ್ನುವಂಥದ್ದನ್ನ
ಕೋನ್ ರೆಡ್ಡಿ ಅವರೇ, ನೀವು ಏನ್ ವಾಟ್ಸಪ್ ಪ್ರಾಬ್ಲಮ್?
ಅಲ್ಲ, ವಿಧಾನಸಭೆ ಅಧ್ಯಕ್ಷರಿಗೆ ಅನುಭವ ಇರ್ತೈತಿ ಅಲ್ಲ?
ಕೂತ್ಕೊಳ್ಳಿ ಅಲ್ಲಿ.
ಅಲ್ಲ, ವಿಧಾನಸಭೆ ಅಧ್ಯಕ್ಷರಿಗೆ ಅಲ್ಲ.
ಆಯ್ತು, ಕೇಳಿ, ಅವ್ರು ನನ್ನ ಹತ್ರ ಮಾತಾಡಿದ್ರೆ ನಿಮ್ಗೇನ್ ಪ್ರಾಬ್ಲಮ್ ಇಲ್ಲಿ? ಆಯ್ತು, ಕೂತ್ಕೊಳ್ಳಿ.
ಈಗ ನೀವು ಅಧ್ಯಕ್ಷರಿಗೆ ಅನುಭವ ಕೊಡ್ರಿ, ಅಧ್ಯಕ್ಷರಿಗೆ ಅನುಭವ ಕೊಡಿ ನೀವು,
ಸ್ಪೀಕರ್ಗೆ ಅನುಭವ ಇಲ್ಲ ಅಂತ ಹೇಳಿ ಅದಕ್ಕೆ ಮಾತಾಡ್ತಾ ಇದಾರೆ ಅವರು. ಕೂತ್ಕೊಳ್ಳಿ ಇವ್ರೆ. ಆ ಕೋನ್ ರೆಡ್ಡಿಗೆ ಒಂಜಿ ಬಲ್ಲೆ ಕೊಡ್ಲೆ. ಆಯ್ತು, ಕೋನ್ ರೆಡ್ಡಿ ಅವ್ರು ಕೂತ್ಕೊಳ್ಳಿ.
ಅಧ್ಯಕ್ಷರಿಗೆ ಅನುಭವ ಕೊಡಿ ನೀವು.
ನಿಮ್ಗೇನಾಯ್ತು? ನೀವು ವಾಟ್ಸಪ್ ಪ್ರಾಬ್ಲಮ್ ನಿಮ್ಗೆ ನಿಮ್ಗೆ ಏನ್ ಪ್ರಾಬ್ಲಮ್?
ಮಂತ್ರಿ
ಅಲ್ಲಿ ಅವ್ರು ಸುನಿಲ್ ಮಾತಾಡ, ನಿಮ್ಗೆ ಏನಾಗ್ತದಲ್ಲ? ನೀವು ಕೂತ್ಕೊಳ್ಳಿ ಈಗ. ನೀವು ಅವರಿಗೆ ಬುದ್ಧಿ ಹೇಳುದು, ಅವ್ರು ಇಲ್ಲಿಗೆ ಬುದ್ಧಿ ಹೇಳುದು, ಮತ್ತೆ ಬುದ್ಧಿ ಹೇಳಲಿಕ್ಕೆ ಮಾತಿದ್ದೀರಾ?
ನೀವು ಅವ್ರಿಗೆ ಹೇಳ್ರಿ, ನೀವು ನೀವು ಅವ್ರಿಗೆ ಹೇಳ್ರಿ, ನೀವು ಅವ್ರಿಗೆ ಹೇಳ್ರಿ.
ಕೂತ್ಕೊಳ್ಳಿ ಈಗ. ಆಯ್ತು ನೋಡಿ, ನೀವು ಕೂತ್ಕೊಳ್ಳಿ. ಕೋನ್ ರೆಡ್ಡಿ ಸುನಿಲ್
ನಿಮಗೆ ಅಪಮಾನ ಮಾಡ್ತಾ ಇದ್ದಾರೆ, ಅನುಭವ ಇಲ್ಲ ಅಂತ ಹೇಳಿ.
ಆಯ್ತು, ಬೇಗ ಮುಗಿಸಿ.
ಮಾನ್ಯ
ಆಯ್ತು
ಅಲ್ಲ,
ಅಧ್ಯಕ್ಷರೇ,
ಆಯ್ತು, ನೀವೇನ್ ಮಾಡ್ತಿದ್ರಿ?
ನಿಮ್ಗೆ ಅಪ ಅಧ್ಯಕ್ಷರೇ ನಿಮ್ಗೆ ಅಪಮಾನ ಮಾಡ್ತಾ ಇದ್ದಾರೆ.
ನೀವು ಕೂತ್ಕೊಳ್ಳಿ ಅಲ್ಲಿ.
ಅಲ್ಲ.
ಈ ಸದನದ
ಈ ಯಾವ ಸದಸ್ಯರು ವಿಧಾನಸಭೆ
ರೀತಿ
ಆಯ್ತು ಮಾತಾಡಿ ಕೂತಲ್ಲಿ ಅವರಲ್ಲಿ ಯಾಕೆ ನೀವು ಸುಮ್ಮನೆ ಅಂತ ಮಾತಾಡ್ತೀರಿ ನೀವು?
ಅಲ್ಲ, ನಿಮಗೆ ಅನುಭವ ಇಲ್ಲ ಅಂತ ಹೇಳ್ತಾ ಇದಾರಲ್ಲ.
ಆಯ್ತು, ಕೋನ್ ರೆಡ್ಡಿ ಕೊಂಚ ಬಲ್ಲು ಕೊಡಲೆ.
ಕೋನ್ ರೆಡ್ಡಿ ಅವರೇ.
ಸದನ ಸದನದಲ್ಲಿ ಹೇಗ್ ಮಾತಾಡಬೇಕು, ಹೇಗ್ ನಡು ಬೆಳಿಬೇಕು ಅನ್ನೋದು ನಾವೇ ರೂಪಿಸಿಕೊಂಡಂತ ನಿಯಮಾವಳಿಗಳಿದೆ.
ಆಯ್ತು,
ಈ ಹಿನ್ನೆಲೆಯಲ್ಲಿ ನೀವು ಹದಿನೆಂಟು ಜನರನ್ನ ನಮ್ಮ ಸದಸ್ಯರನ್ನ ಸಸ್ಪೆಂಡ್ ಮಾಡಿ, ಒಂದ್ ನಿಮಿಷ ಆಯ್ತು ಆಯ್ತು ನೀವು ಮುಂದುವರೆದ್ರೆ ಹೆಂಗಾಗುತ್ತೆ?
ಆಯ್ತು, ಹೇಳಿದ್ರ ಹೇಳಿದ್ರಲ್ಲ,
ಒಂದ್ ನಿಮಿಷ ಇರಿ. ಆ ರೀತಿ ಹದಿನೆಂಟು ಜನರನ್ನ ಸಸ್ಪೆಂಡ್ ಮಾಡಿದಾಗ ಹೆಂಗ್ ಹೆಂಗ್ ನಡೆದಿತ್ತು ಅಂತ ಗೊತ್ತಿದೆ.
ಎಲ್ಲ ಗೊತ್ತಿದೆ, ಉತ್ತರ ಕೊಡ್ತೇನೆ ನಾನು. ಓಕೆ,
ಈಗ ರಾಜ್ಯಪಾಲರ ಬಗ್ಗೆ ಅಗೌರವ ತೋರಿಸಿದಾಗ ಸದನದ ನಿಯಮಾವಳಿ ಇಪ್ಪತ್ತೇಳು ಏನ್ ಹೇಳುತ್ತೆ ಅನ್ನೋದನ್ನ ವಿರೋಧ ಪಕ್ಷದ ನಾಯಕರು ಉಲ್ಲೇಖ ಮಾಡಿದ್ರು. ನೀವು ಅದಕ್ಕೆ ರೂಲಿಂಗ್ ಕೊಡದಲೆ ಆ ರೀತಿ ಅನುಚಿತ ವರ್ತನೆ ಮಾಡಿದಂತ ಸದಸ್ಯರನ್ನ ಇಟ್ಕೊಂಡೆ ಮತ್ತೆ ಸದನ ನಡೆದ್ರೆ ಸದನಕ್ಕೆ ಏನ್ ಗೌರವ ಬರುತ್ತೆ? ಬಹಳ ವಿಚಿತ್ರ ಏನು ಅಂತ ಕೇಳಿದ್ರೆ, ಸ್ಪೀಕರ್ ನೀವು ಸರ್ಕಾರ ಹೇಳ್ದಂಗೆ ಕೇಳೋದು, ರಾಜ್ಯಪಾಲರು ಸರ್ಕಾರ ಹೇಳ್ದಂಗೆ ಭಾಷಣ ಮಾಡಬೇಕು ಅಂತಂದ್ರೆ ಎಲ್ಲಿ ತನಕ ತಗೊಂಡೋಗ್ತೀರಿ ವ್ಯವಸ್ಥೆ ಇದನ್ನ? ಹಾಗಾಗಿ ನಾನು ನಿಮ್ಮ ಹತ್ರ ವಿನಂತಿ ಮಾಡೋದು, ನಿಮಗೆ ಸದಸ್ಯರ ಅಗೌರವ ತೋರಿದಾಗ ಹೆಂಗೆ ಬೇರೆ ಬೇರೆ ಸದಸ್ಯರನ್ನ ಸದನದ ಗೌರವವನ್ನ ಎತ್ತಿಡಿಬೇಕು ಅನ್ನುವ ಕಾರಣಕ್ಕೆ ಸಸ್ಪೆಂಡ್ ಗಳನ್ನ ಮಾಡಿದ್ರು. ಈಗ ಅವತ್ತು ಅವರು ಮೂವ್ ಮಾಡಿದ ತಕ್ಷಣ ಸಸ್ಪೆಂಡ್ ಮಾಡಿದ್ರಿ.
ಅಲ್ಲಲ್ಲ, ಈಗ ಬೇರೆಯವರಿಗೆ ಮತ್ತೆ ರೂಲಿಂಗ್ ಪಾರ್ಟಿ ಅವ್ರಿಗೆ ಅವಕಾಶ ಕೊಡ್ಬೋದಾ?
ಈಗ ನೀವು ನಿಯಮ ಇಪ್ಪತ್ತೇಳರ ಪ್ರಕಾರ ಕಾನೂನು ಸಚಿವರನ್ನು ಸೇರಿಸಿಕೊಂಡಂತೆ ಆ ಎಲ್ಲ ಸದಸ್ಯರನ್ನ ಸಸ್ಪೆಂಡ್ ಮಾಡ್ಬೇಕು ನೀವು. ಅವಾಗ ಈ ಸದನದ ಗೌರವ ಎತ್ತಿಡಿದಂಗಾಗತ್ತೆ. ಇಲ್ಲಾಂದ್ರೆ ಇನ್ನ ರಾಜ್ಯಪಾಲರು ಭಾಷಣ ಮಾಡ್ಲಿಕ್ಕೆ ಬರ್ಬೇಕಾದ್ರೆ ಇನ್ನ ಯಾವ ಧೈರ್ಯದಲ್ಲಿ ಬರ್ತಾರೆ? ಸದನದ ಒಳಗೆ ಸದಸ್ಯರ ಗೌರವ ಬಿಡಿ, ರಾಜ್ಯಪಾಲರ ಗೌರವವನ್ನೇ ನೀವು ರಕ್ಷಣೆ ಮಾಡ್ಲಿಲ್ಲ.
ಓಕೆ, ಸರಿ,
ರಾಜ್ಯಪಾಲರಿಗೆ ರಕ್ಷಣೆ ಕೊಡದಲ್ಲೇ ಇರುವಂತ ಪರಿಸ್ಥಿತಿಯನ್ನ ಈ ಗೂಂಡಾ ಸರ್ಕಾರ ನಿರ್ಮಾಣ ಮಾಡಿಕೊಡ್ತು.
ಓಕೆ. ನೋಡಿ, ನೀವು ಅವ್ರಿಗೆ ಸಬ್ಜೆಕ್ಟ್
ಹಾಗಾಗಿ ದಯಮಾಡಿ
ಸರ್ಕಾರ ನೀವು
ನೋಡಿ, ಇದನ್ನೆಲ್ಲ ಅನಗತ್ಯವಾಗಿ ಸಮಸ್ಯೆ ಸೃಷ್ಟಿಸಿ ಹೋಗಬೇಡಿ.
ಇದನ್ನೆಲ್ಲ ನೀವು ಆ ಗಮನದಲ್ಲಿ ಇಟ್ಕೊಂಡು ಆ ನೀವು ದಯಮಾಡಿ ಸದನದ ಗೌರವವನ್ನು ಎತ್ತಿಡಬೇಕು.
ಆಯ್ತು, ಹೇಳಿದ್ರಲ್ಲ, ಮತ್ತೆ ಮತ್ತೆ
ಮತ್ತೆ ಮಾನ್ಯ ಅಧ್ಯಕ್ಷರೇ, ನೀವು ನೀವು
ಅಧ್ಯಕ್ಷರೇ, ಅಧ್ಯಕ್ಷರೇ, ಯಾವ ಪದ ಬಳಸ್ಬೇಕಾದ್ರೆ ಬಳಸ್ಲಿಕ್ಕೆ ಹೇಳಿ.
ಆ ಗೂಂಡ ಸಬ್ಜೆಕ್ಟ್ ವಿಡ್ರಾ ಮಾಡಿವ್ರೆ.
ಈಗ ಕೊಡುವಂತ ರೂಲಿಂಗ್, ಮಾನ್ಯ ಸದಸ್ಯ, ಮಾನ್ಯ ಅಧ್ಯಕ್ಷರೇ, ನೀವು ಈಗ ಕೊಡುವಂತ ರೂಲಿಂಗು ಮುಂದಿನ ಬಹು ವರ್ಷಗಳ ಕಾಲದ ರೂಲಿಂಗ್ ಅದು.
ಮೊದಲನೇದಾಗಿ ಸಭಾಧ್ಯಕ್ಷರ ಮೇಲಿಂದ ಅನುಭವದ ಬಗ್ಗೆ ಕೇಳಿದ್ದನ್ನ ಕರ್ದಿಂದ
ನೀವು ಆಡಳಿತ ಪಕ್ಷದ ಪರವಾಗಿ ರೂಲಿಂಗ್ ಕೊಡಕ್ ಬರಲ್ಲ, ಅವ್ರು ಹೇಳ್ದಂಗ್ ರೂಲಿಂಗ್ ಕೊಡಕ್ ಬರಲ್ಲ.
ಆಯ್ತು, ಆಯ್ತು, ಸರಿ, ಓಕೆ.
ಸದನದ ನಿಯಮ ಹೆಂಗಿದೆ ಹಂಗ್ ರೂಲಿಂಗ್ ಕೊಡ್ಬೇಕಾಗುತ್ತೆ. ದಯಮಾಡಿ ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಈ ಸದನದ ಘನತೆಯನ್ನ ಕಾಪಾಡ್ಕೊಳ್ಬೇಕಾಗಿರುವಂತದ್ದು ನಿಮ್ ರಕ್ಷಣೆ ಇದೆ.
ಎಲ್ಲ ನಮ್ಮ ನಿಮ್ಮೆಲ್ಲರ ರಕ್ಷಣೆ, ಎಲ್ಲರ ಗಣತ ಕಾಪಾಡಿಕೊಳ್ಳಿ.
ದಯಮಾಡಿ ಆ ಹಿನ್ನೆಲೆಯಲ್ಲಿ ನಿಯಮ ಇಪ್ಪತ್ತ ಏಳು ನಿಯಮ ಇಪ್ಪತ್ತೇಳರ ಪ್ರಕಾರ ಏನ್ ಕ್ರಮ ತಗೊಳ್ಬೇಕು ಅಂತ ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳಿದಾರ, ಅದಕ್ಕೆ ರೂಲಿಂಗ್ ಕೊಟ್ಟು ನಂತರ ಮುಂದಿನ ಅಧಿವೇಶನ ನಡೆಸಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಓಕೆ, ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಲಾ ಮಿನಿಸ್ಟರ್
ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ಮಿನಿಟ್, ಒಂದು ಹೆಚ್ಚಿಗೆ ತಾಳಲ್ಲ.
ಸರ್, ಒಂದ್ ನಿಮಿಷ ನಮ್ಗೆ ಅವಕಾಶ ಕೊಡಿ.
ನೋಡಿ, ಇಲ್ಲಿಗೆ ಚರ್ಚೆ ಇದನ್ನೇ ಚರ್ಚೆ ಮಾಡ್ತಾರೆ, ಬೇರೆ ಚರ್ಚೆ ಮಾಡ್ತಾರೆ ನೀವು.
ಅಲ್ಲ ಅಲ್ಲ, ಒಂದೇ ಚರ್ಚೆ ಅಲ್ಲ, ಒಂದ್ ಸೈಡ್ ಆಗ್ಬಾರ್ದು ಯಾವತ್ತುವೆ ಪ್ರಜಾಪ್ರಭುತ್ವದಲ್ಲಿ.
ಏನ್ ಒಂದ್ ಸೈಡ್? ಅವ್ರು ರೂಲಿಂಗ್ ಕೇಳಿದ್ದಾರೆ,
ಅಲ್ಲಲ್ಲ, ಇರ್ಲಿ.
ಅಧ್ಯಕ್ಷರೇ,
ಈಗ ನಾವು ಒಂದ್ ಇಪ್ಪತ್ತು ವರ್ಷದಿಂದ ಇಲ್ಲಿ ಕೂತಿದೀವಿ. ರಾಜ್ಯಪಾಲರನ್ನ ಗೌರವವಾಗಿ ಕರ್ಕೊಂಬರೋದು, ಎಲ್ಲರೂ ಕೂರ್ಸೋದು, ಅವ್ರನ್ನ ಗೌರವವಾಗಿ ಸರ್ಕಾರ ಏನ್ ಬರ್ಕೊಡುತ್ತೆ ಬರ್ಕೊಟ್ಟಿರ್ತಕ್ಕಂಥದ್ದನ್ನ ಪ್ರಾಮಾಣಿಕವಾಗಿ ಓದಿ ಅದನ್ನ ಏನೇನ್ ಬರ್ಕೊಡಲ್ರಿ, ಬರ್ಕೊಡೋದನ್ನೇ ಬರ್ಕೊಡ್ತಾರೆ.
ಸಂವಿಧಾನಾತ್ಮಕ ಬರೆದಿರ್ತೈತಿ.
ಇದು ನಿಮ್ಗೆ ಎಲ್ಲ ಗೊತ್ತಿರೋ ಅವರೇ,
ಬರ್ಕೊಟ್ಟಾದ್ಮೇಲೆ ಅವರು ಅದನ್ನ ಆಯ್ತು ಓದ್ಲಿಲ್ಲ, ಆಯ್ತು ಓ ಪೂರ್ಣ ಓದ್ಲಿಲ್ಲ ಅಂತ ಇಟ್ಕೊಳ್ಳೋಣ.
ಸಂವಿಧಾನಾತ್ಮಕ ಬರ್ದಿರ್ತೇವೆ.
ಆದ್ರೆ ಅವರು ನ್ಯಾಷನಲ್ ಆಂಥಮ್ನ ಏನು ರಾಷ್ಟ್ರಗೀತೆ ಇದೆ ಅದನ್ನ ಮುಗಿಸಿ ಹೊರಗಡೆ ಹೋಗ್ಬೇಕಾಯ್ತು. ಅದು ತಪ್ಪಾಗಿದೆ.
ಅಪಮಾನ ಮಾಡಿದ್ದಾರೆ ಅದಕ್ಕೆ.
ಆ ತಪ್ಪನ್ನ ಮೊದಲು ಈ ಸದನದಲ್ಲಿ ಚರ್ಚೆ ಆಗ್ಬೇಕು.
ಆಯ್ತು,
ರಾಷ್ಟ್ರ ಧ್ವಜಕ್ಕೆ ರಾಷ್ಟ್ರಗೀತೆಗೆ ಅವಮರ್ಯಾದೆ ಮಾಡ್ತಕ್ಕಂಥದ್ದು ಮಹಾ ದೊಡ್ಡ ಅಪರಾಧ. ಇದು ಚರ್ಚೆ ಆಗ್ಬೇಕು ಈ ಸದನದಲ್ಲಿ. ಹಾ, ಇವರು ಈ ಯಾರೋ ಗೊತ್ತಿಲ್ದಲೆ ಏನ್ ರಾಜ್ಯಪಾಲರ ಹಂಗ ಓದ್ತಾರ ಓದ್ದಲೆ ಅಂತೇಳಿ ಎರಡ್ ಮೂರ್ ಜನ ಗೊತ್ತಿಲ್ದಲೆ ಏನೋ ಮಾಡಿರ್ಬೋದು, ಅದೇನೋ ಮಹಾ ದೊಡ್ಡ ಅಪರಾಧ ಅದು ಅಂತೇಳಿ ತಗೊಂಡು
ಈಗ ಆಯ್ತು, ನೀವು ಸುಮ್ಮನೆ
ಅಪರಾಧನೇ ಅದು.
ಏನ್ ದೊಡ್ಡ ಇದ್ ಮಾಡ್ತಾ ಇದ್ದೀರಲ್ಲ ನೀವು.
ದೊಡ್ಡ ಅಪರಾಧನೇ.
ರಾಷ್ಟ್ರಗೀತೆಗೆ ಅವಮರ್ಯಾದೆ
ಅಪರಾಧ
ನೀವು ಮಾಡೋದು ಅಪರಾಧ.
ಯಾರೇ ಮಾಡ್ಲಿ, ಈ ದೇಶದ ಪ್ರಧಾನಮಂತ್ರಿ ಮಾಡ್ಲಿ, ಈ ದೇಶದ ರಾಷ್ಟ್ರಪತಿ ಮಾಡ್ಲಿ, ರಾಷ್ಟ್ರಗೀತೆಗೆ ಅವಮರ್ಯಾದೆ ಮಾಡಂಗಿಲ್ಲ. ಇದ್ದು ನಿಂತು ರಾಷ್ಟ್ರಗೀತೆಯನ್ನು ಆಡಿಸಿ ಆಚೆ ಕಡೆಗೆ ತೆರಳಬೇಕಾಯ್ತು. ತೆರಳದನ್ನ ಯಾರು ಮಾಡಿದ್ದಾರೆ?
ರಾಷ್ಟ್ರಪತಿ ಆಗ್ತಾ ಇರೋದು ನಿಮ್ದೇ ತಪ್ಪು.
ನಾವ್ ಹೇಳ್ಬೇಕ ರಾಜ್ಯಪಾಲರ ಹೆಸರನ್ನ?
ರಾಷ್ಟ್ರಪತಿ ಯಾಕೆ ಹಾಕಿಲ್ಲ ರಾಷ್ಟ್ರಗೀತೆನ?
ರಾಜ್ಯಪಾಲರಿಗೆ ಬೇಕಾಯ್ತು ಆ
ರಾಷ್ಟ್ರಗೀತೆ ಯಾಕೆ ಹಾಕ್ಲಿಲ್ಲ ನೀವು?
ಹಾಕವ್ರೆ, ತಡ್ಕೊಳ್ಳಿಲ್ಲ.
ಕಾರಣ ಎಲ್ಲ.
ಭಾಷಣ ಮುಗಿದ್ಮೇಲೆ ರಾಷ್ಟ್ರಗೀತೆ ಯಾಕೆ ಹಾಕ್ಲಿಲ್ಲ?
ರಾಜ್ಯಪಾಲರು ಹೌದು, ರಾಜ್ಯಪಾಲರಿಗೆ ನಾವು ಬಹಳ ಗೌರವ ಕೊಡ್ತೀವಿ, ಬಹಳವಾಗಿ ನಡ್ಕತೀವಿ ರಾಜ್ಯಪಾಲರ ಬಗ್ಗೆ.
ಆಯ್ತು ಶಿವಲಿಂಗೌಡ್ರೆ,
ನಡ್ಕೊಂಡಿಲ್ಲ,
ನಾವ್ ಎಂದೂ ಸಂವಿಧಾನದ ವಿರುದ್ಧ ನಡೀತಕ್ಕಂಥವ್ರಲ್ಲ.
ಆಯ್ತು ಶಿವಲಿಂಗೌಡ್ರೆ, ಶಿವಲಿ
ಈಗ ಆಗಿರೋ ಈ ರಾಷ್ಟ್ರಗೀತೆಗೆ ಆಗಿರ್ತಕ್ಕಂಥ ಅವಮರ್ಯಾದೆಗೆ, ಅವಮಾನಕ್ಕೆ ಏನ್ ಶಿಕ್ಷೆ ಅಂತಕ್ಕಂಥದ್ದನ್ನ ಮೊದಲು ತೀರ್ಮಾನ
ಸನ್ಮಾನ್ಯ ಅಧ್ಯಕ್ಷರೇ.
ನೀವೇ ಮಾಡಿರೋದು.
ಆಗ್ಲಿ. ಇದನ್ನ ಈ ಸುಪ್ರೀಂ ಕೋರ್ಟ್ ಹೋಗಿ ಬಿಡೋದಿಲ್ಲ, ಸುಪ್ರೀಂ ಕೋರ್ಟ್ ಹೋಗ್ಬೇಕಾಗತ್ತೆ.
ಅವಮಾನ ಮಾಡಿದವ್ರು
ಆಯ್ತು, ಕೂತ್ಕೊಳ್ಳಿ ಈಗ ಸುಪ್ರೀಂ ಕೋರ್ಟ್ ಹಾಕೋಟ್ ಅಂತ ಇಲ್ಲಿ
ಹಾ.
ಯಾಕೆ ಹಾಕ್ಲಿಲ್ಲ?
ಕೂತ್ಕೊಳ್ಳಿ.